ಅನ್ನೋದಕ್ಕಿಂತ ಕೋಚಿಂಗ್ ಸೆಂಟರ್ನ ಕ್ಲಾಸ್ ರೂಮ್ನ ಉದ್ಘಾಟನಾ ಸಮಾರಂಭವು ಶ್ರೀಯುತರಾದ ಖಾಲಿದ್ ಅಫ್ಜಲ್ ಜಾಗೀರ್ದಾರ್, ಅಫ್ಜಲ್ಪುರ್ ಉದ್ಯಮೆದಾರರು ಹಾಗೂ ಷಡಕ್ಷರಿ ಬ್ರಹ್ಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು ಸೇರಿದಂತೆ ಸಾಹಿತಿಗಳಾದ ನದಾಫ್ ಸರ್ ಅವರು ಹಾಗೂ ಸಂಗ್ರಾಮಗೌಡ್ ಪಾಟೀಲ್ ಅವರು ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಬೇಕಂತೇಳಿ ಕೇಳ್ಕೊಳ್ತೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಅತಿಥಿ ಬಾಂಧವರು ಶ್ರೀಗಳೊಂದಿಗೆ ಹಾಗೂ ಉದ್ಘಾಟಕರಾದ ಖಾಲಿದ್ ಅಫ್ಜಲ್ ಜಹಾಗೀರ್ದಾರ್ ಒಂದಿಗೆ ಸಹಕರಿಸಬೇಕಾಗಿ ಕೇಳ್ಕೊಳ್ತೇನೆ.
ಸ್ವಲ್ಪ ಇಲ್ಲಿ.
ಅಫ್ಜಲ್ಪುರ್ ಪಟ್ಟಣದಲ್ಲಿ ನೂತನವಾಗಿ ಪ್ರಾರಂಭವಾಗಿರ್ತಕ್ಕಂಥ ಉದಂತ ಕೋಚಿಂಗ್ ಸೆಂಟರ್ ಉದ್ಘಾಟನಾ ಸಮಾರಂಭವು ಅಫ್ಜಲ್ಪುರ್ ಪಟ್ಟಣದಲ್ಲಿ ಇಂದು ನಡೆಯುತ್ತಿದ್ದು, ಉದಂತ ಪತ್ರಿಕೆ ಮತ್ತು UDANTH NEWS ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈ ಉದಂತ ಕೋಚಿಂಗ್ ಸೆಂಟರ್ ಪ್ರಾರಂಭವಾಗಿದ್ದು, ಈಗಾಗಲೇ ಶ್ರೀಗಳು ಆಗಮಿಸಿದ್ದಾರೆ. ಉದಂತ ಕೋಚಿಂಗ್ ಸೆಂಟರ್ನ ಉದ್ಘಾಟನಾ ಸಮಾರಂಭವು ಶ್ರೀಗಳು ಹಾಗೂ ಖಾಲಿದ್ ಅಫ್ಜಲ್ ಜಾಗೀರ್ದಾರ್ ಸೇರಿದಂತೆ ಮುಖ್ಯ ಅತಿಥಿ ಬಾಂಧವರು ಸಹಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಈಗಾಗಲೇ ಉದ್ಘಾಟನಾ ಸಮಾರಂಭ ನಡೆಯುತ್ತಿದ್ದು, ಎಲ್ಲ ಅತಿಥಿ ಬಾಂಧವರು ಸಹಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಖಾಲಿದ್ ಅಫ್ಜಲ್ ಜಾಗೀರ್ದಾರ್ ಸರ್ ಅವರು ಕ್ಲಾಸ್ನ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಶ್ರೀಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಸಂಗ್ರಾಮಗೌಡ ಪಾಟೀಲ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಚಪ್ಪಾಳೆ ತಟ್ಟುವ ಮುಖಾಂತರ ಶ್ರೀಗಳಿಗೆ ಹಾಗೂ ಅತಿಥಿ ಬಾಂಧವರಿಗೆ ಸ್ವಾಗತವನ್ನು ಕೋರಬೇಕಾಗಿ ಕೇಳಿಕೊಳ್ತೇನೆ. ಕಾರ್ಯಕ್ರಮದಲ್ಲಿ ಉದಂತ ಕೋಚಿಂಗ್ ಸೆಂಟರ್ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀಯುತರು ವೇದಿಕೆ ಕಡೆ ಆಗಮಿಸುವಂತ ಅತಿಥಿ ಬಾಂಧವರ ಹೆಸರುಗಳನ್ನು ಕರೀತಾ ಇದ್ದೇನೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಷಡಕ್ಷರಿ ಬ್ರಹ್ಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ಅಫ್ಜಲ್ಪುರ ಅವರು ವಹಿಸಿಕೊಳ್ಬೇಕಾಗಿ ಕೇಳಿಕೊಳ್ತೇನೆ. ಅಧ್ಯಕ್ಷತೆಯನ್ನ ಉದಂತ ಕೋಚಿಂಗ್ ಸೆಂಟರ್ನ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರಾಗಿರ್ತಕ್ಕಂಥ ಜಿ ಹಸನ್ ಸರ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಂತ ಕೇಳಿಕೊಳ್ತೇನೆ. ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಉದ್ಯಮಿದಾರರು, ಅಫ್ಜಲ್ಪುರ್ನ ಹಿರಿಯ ನಾಯಕರಾಗಿರ್ತಕ್ಕಂಥ ಖಾಲಿದ್ ಅಫ್ಜಲ್ ಜಾಗೀರ್ದಾರ್ ಅವರು ಕೂಡ ವಹಿಸಿಕೊಳ್ಬೇಕಾಗಿ ಕೇಳಿಕೊಳ್ತೇನೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಭಾವಚಿತ್ರದ ಫೋಟೋ ಪೂಜೆಯನ್ನ ಶ್ರೀಯುತರಾದ ಸಾಹಿತಿ
ತುಂಬ ಹೃದಯದ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ ಖಾಲಿದ್ ಅಫ್ಜಲ್ ಜಾಗೀರ್ದಾರ್, ಉದ್ದಿಮೆದಾರರು, ಅಫ್ಜಲ್ಪುರ್. ಧನ್ಯವಾದಗಳು. ಇದೀಗ ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ ಖಾಲಿದ್ ಅಫ್ಜಲ್ ಜಾಗೀರ್ದಾರ್, ಉದ್ದಿಮೆದಾರರು, ಅಫ್ಜಲ್ಪುರ್ ಇವರಿಗೆ ಬಾಬು ಚಲವಾದಿ ಅವರು ಬಂದು ಸನ್ಮಾನಿಸಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀ ಸಂಗ್ರಾಮಗೌಡ ಪಾಟೀಲ್, ಶಿಕ್ಷಕರು, ಅಫ್ಜಲ್ಪುರ್ ಇವರಿಗೆ ಬಾಬು ಚಲವಾದಿ ಅವರು ಬಂದು ಸನ್ಮಾನಿಸಿ ಗೌರವಿಸಬೇಕಾಗಿ ವಿನಂತಿ. ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ಸಂತೋಷ್ ಹುಗ್ಗಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಫ್ಜಲ್ಪುರ್ ಪ್ರಾಂಶುಪಾಲರು ಇವರಿಗೆ ಶರಣು ದಿವಾಂಜಿ ಅವರು ಬಂದು ಸನ್ಮಾನಿಸಿ ಗೌರವಿಸಬೇಕಾಗಿ ವಿನಂತಿ.
ಕಳೆದುಕೊಂಡ ಸಿಂಪೆಯಂತಾಗಬೇಡ, ಮುತ್ತು ಕಳೆದುಕೊಂಡ ಸಿಂಪೆಯಂತಾಗಬೇಡ, ರಸವ ಹೀರಿದ ಕಬ್ಬಿನ ಸಿಪ್ಪೆಯಂತಾಗಬೇಡ, ರಸವ ಹೀರಿದ ಕಬ್ಬಿನ ಸಿಪ್ಪೆಯಂತಾಗಬೇಡ, ಜೀವವಿಲ್ಲದ ದೇಹವಂತಾಗಬೇಡ, ಜೀವವಿಲ್ಲದ ದೇಹವಂತಾಗಬೇಡ, ತುಂಬು ನಿನ್ನೊಡಲು ಗುರು ಕನಸು ಎಂಬ ಗುರು ಪರಮೇಶ್ವರ. ಪ್ರಥಮದಲ್ಲಿ ಮಳೇಂದ್ರ ಶಿವಾಚಾರ್ಯ ಸ್ಮರಣೆಯನ್ನು ಮಾಡಿ ಈ ಉದಂತ ಕೋಚಿಂಗ್ ಸೆಂಟರ್ ಉದ್ಘಾಟನಾ ಸಮಾರಂಭ ಹಾಗೂ ಶಿಕ್ಷಕರ ದಿನಾಚರಣೆ ಎಲ್ಲ ಸಮಾರಂಭಗಳ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ, ಉದ್ಘಾಟನೆ ಮಾಡಿರುವಂತಹ, ನಿರ್ಗಮಿಸಿರುವಂತಹ, ಈ ಒಂದು ಕಾರ್ಯಕ್ರಮ ಪಾಲ್ಗೊಂಡಿರುವಂತಹ, ಫೋಟೋ ಪೂಜೆ ಮಾಡಿರುವಂತಹ ನಮ್ಮೂರಿನ ಹೆಮ್ಮೆ ಗೌಡರಾಗಿರುವಂತಹ ಶ್ರೀ ಸನ್ಮಾನ್ಯ ಶ್ರೀ ಸಂಗ್ರಾಮಗೌಡ ಪಾಟೀಲ್ ಅವರೇ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಿರ್ಗಮಿಸಿರುವಂತಹ ಖಾಲಿದ್ ಅಫ್ಜಲ್ ಜಾಗೀರ್ದಾರ್ ಅವರೇ, ಈ ಒಂದು ಕಾರ್ಯಕ್ರಮದೊಳಗೆ ಪಾಲ್ಗೊಂಡಿರುವಂತಹ ಶ್ರೀಮತಿ ಪ್ರವೀಣ್ ಯಳಸಂಗಿ ಅವರೇ ಮತ್ತು ಸಿದ್ದಣ್ಣ ಚಿಂಚೋಳ್ ಅವರೇ, ಎಸ್.ಎಂ. ಕರಿಕಲ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಚಿಂಚೋಳಿ ಸರ್ ಅವರೇ ಮತ್ತು ನಮ್ಮ ಸರ್ ಆಗಿರುವಂಥ ನಮ್ಮ ನದಾಫ್ ಸರ್ ಅವರೇ, ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಈ ಎಲ್ಲ ಕಾರ್ಯಕ್ರಮಗಳ ಕೇಂದ್ರ ಬಿಂದುವಾಗಿರುವಂಥ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ನಮ್ಮ ಹಸನಪ್ಪ ಗುಡ್ಡೋಡಿಗೆ ಅವರೇ ಮತ್ತು ಕಾರ್ಯದರ್ಶಿಯಾಗಿರುವಂಥ ಶ್ರೀಮತಿ ಪ್ರವೀಣ ಯಳಸಂಗಿ ಅವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಸಮಸ್ತ ಮಹಾಜನರೇ, ತಾಯಂದಿರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಆ ಎಲ್ಲ ಕಾರ್ಯಕ್ರಮ ಆದ್ರೊಳಗೆ ಹೋಗಬೇಕಾಗಿತ್ತು. ಅನಿವಾರ್ಯವಾಗಿ DC ಸಾಹೇಬ್ರೆಲ್ಲ ಬರೋರು ಇದ್ದಾರೆ ಮಠಕ್ಕೆ, ಅದ್ರ ಸಲುವಾಗಿ ನಾನು ಹೋಗಬೇಕಾಗಿದೆ, ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ನಿಜವಾಗಿ ಕೂಡ ನಾನು ಈ ಕಾರ್ಯಕ್ರಮ ಬರಕ್ಕೆ ಲೇಟ್ ಆಯಿತು. ಯಾಕಂದ್ರೆ ಅಲ್ಲಿ ಜಗದ್ಗುರು ಮಹಾಸ್ವಾಮಿ, ಉಜ್ಜಯಿನಿ ಜಗದ್ಗುರು ಮಹಾಸ್ವಾಮಿಯವರು ನಮ್ಮ ಸಿದ್ದಯ್ಯ ರೇವ ಹಿರೇಮಠ ಅವರ ಒಂದು ಕಾರ್ಯಕ್ರಮದೊಳಗೆ ಪಾಲ್ಗೊಂಡು ಬಂದಿದ್ರು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ಬರಕ್ಕೆ ಲೇಟ್ ಆಯಿತು. ನಿಜವಾಗಿ ಕೂಡ ಉದಂತ ಕೋಚಿಂಗ್ ಸೆಂಟರ್ ಈ ವರ್ಷ ಪ್ರಾರಂಭ ಮಾಡಿದ್ದು ಅವ್ರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಈ ಉದಂತ ಅವರು ಚಾನೆಲ್ ಮಾಡಿದ್ದಾರೆ, ಪತ್ರಿಕಾ ಕೂಡ ಮಾಡಿದ್ದಾರೆ. ನಿಜವಾಗಿ ಕೂಡ ನಮ್ಮ ಹಸನಪ್ಪ ಅವರು ಬಹಳ ಒಳ್ಳೆಯ ಕಾರ್ಯವನ್ನು ಮಾಡಿದ್ದು ನಮಗೆ ಬಹಳ ಖುಷಿಯಾಗಿದೆ. ಅವರ ಸ್ವಭಾವ ಕೂಡ ಬಹಳ ಚೆನ್ನಾಗಿದೆ. ಎಲ್ಲರನ್ನ ಪ್ರೀತಿ ಮಾಡಿ ಮತ್ತು ಎಲ್ಲರಿಗೆ ಮಾರ್ಗದರ್ಶನ ಮಾಡುವಂತ, ನಿರಂತರವಾಗಿ ಮಾರ್ಗದರ್ಶನ ಮಾಡುತ್ತಿರುವಂತ ಯಾರು ಇದ್ರೆ ಅವ್ರು ಹಸನಪ್ಪ ಗುಡ್ಡೋಡಿಗೆ ಅಂತಂದ್ರು ಕೂಡ ತಪ್ಪಾಗಿಲ್ಲ. ನಮ್ಮ ಗುಡ್ಡೋಡಿಗೆ ಮಂತನಗಳು ಎಲ್ಲರ ಜೊತೆ ಬಹಳ ಪ್ರೀತಿ, ವಿಶ್ವಾಸ, ಯಾವತ್ತೂ ಕೂಡ ಕಾಳಜಿ ಇರುವಂತ ಮಂತನ ಅವರ ಹಸನಪ್ಪ ಅವರು ಬಹಳ ಒಳ್ಳೆಯ ಕಾರ್ಯವನ್ನು ಮಾಡಿದ್ದು ಬಹಳ ಖುಷಿಯಾಗಿದೆ. ಇವತ್ತು ದಿವಸ ಉದಂತ ಕೋಚಿಂಗ್ ಸೆಂಟರ್ ಮಕ್ಕಳಿಗಾಗಿ ಶಿಕ್ಷಣ ಸಲುವಾಗಿ ಈ ಕೆಲಸವನ್ನು ಮಾಡಿದ್ದು ನಮಗೆಲ್ಲ ಖುಷಿ ತಂದಿದೆ. ಇವತ್ತು ಇದು ಶಿಕ್ಷಕರ ದಿನಾಚರಣೆ ಇವತ್ತು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದು ಕೂಡ ನಮ್ಗೆ ಬಹಳ ಸಂತೋಷ ಇದೆ. ಶಿಕ್ಷಕರ ದಿನಾಚರಣೆ ನೆನಪಾಗೋದು ಸರ್ವಪಲ್ಲಿ ರಾಧಾಕೃಷ್ಣ ಅವ್ರ ನೆನಪಾಗುತ್ತೆ. ಇನ್ನೊಂದು ಅಕ್ಷರದ ಅವ್ವ ನಮ್ಮ ಸಾವಿತ್ರಿಬಾಯಿ ಫುಲೆ ಅವ್ರ ನೆನಪಾಗುತ್ತೆ. ಸಾವಿತ್ರಿ ಫುಲೆ ಅವರು 1831ನೇ ಇಸ್ವಿಯೊಳಗ ಪ್ರಪ್ರಥಮವಾಗಿ ಆಗಿನ ಕಾಲದೊಳಗೆ ಬಹಳಷ್ಟು ತೊಂದರೆ ಇತ್ತು. ಎಷ್ಟು ತೊಂದರೆ ಅಂತಂದ್ರೆ ಹೆಣ್ಮಕ್ಳು ಹೊರಗಡೆ ಹೋಗ್ತಾ ಇರ್ಲಿಲ್ಲ. ಹೆಣ್ಮಕ್ಳು ಅಂದ್ರೆ ಬರೀ ನಾಲ್ಕು ಗೋಡೆ ಮಧ್ಯದೊಳಗಿರುವಂತ ಕೆಲಸ ಮಾಡುವಂತ ಕಾರ್ಯ ಇತ್ತು ಆ ಈ ಸಂದರ್ಭದೊಳಗೆ. ಅವಾಗ ಪ್ರಪ್ರಥಮವಾಗಿ ಅಕ್ಷರದ ಅವ್ವ, ಪ್ರಪ್ರಥಮ ಮಹಿಳಾ ಶಿಕ್ಷಕಿಯಾಗಿರುವಂತ ಸಾವಿತ್ರಿಬಾಯಿ ಫುಲೆ 1831ನೇ ಇಸ್ವಿಯೊಳಗ ಹೊರಗಡೆ ಬಂದು ಬಡ ಜನರಿಗಾಗಿ, ದೀನ ದಲಿತರಿಗಾಗಿ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಕಲಿಸಬೇಕಂತ ವಿಚಾರ ಮಾಡಿಕೊಂಡು ಆಗಿನ ಕಾಲದೊಳಗ ಆ ತಾಯಿ ಶಿಕ್ಷಣವನ್ನು ಕೊಟ್ಟಿದ್ದು ಇತಿಹಾಸ ಅಲ್ಲ, ಈ ದೇಶದ ಸುವರ್ಣಾಕ್ಷರ ಬರೆದಿಡುವಂತ ಕಾರ್ಯವನ್ನ ಯಾರಾದ್ರೂ ಮಾಡಿದ್ದಾರೆ ಅಂತಂದ್ರೆ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಅವರು ಮಾಡಿದ್ದು ಬಹಳ ಖುಷಿಯಾಗಿದೆ.
ಹಲೋ ಹಲೋ, ಯಾರು ಯಾರ್ರಿ? ಹಟ್ಟಿ ರೀ.
ಆ ತಾಯಿ ಅವರ ಜೊತೆ ಆಗಿರುವಂತ ಅವರ ಸೋದರ ಮಾವನ ಮಾಡಿಕೊಂಡವರು ಜ್ಯೋತಿರಾವ್ ಫುಲೆ ಅವರಿಗೆ ಅವರ ಒಂದು ಮಾರ್ಗದರ್ಶನದೊಳಗ ಜ್ಯೋತಿರಾವ್ ಫುಲೆ ಅವರು ತಮ್ಮ ಹೆಂಡತಿಗೆ ಬಹಳಷ್ಟು ಬೆಂಬಲ ಕೊಟ್ಟು ಎಲ್ಲ ಕಡೆ ಶಿಕ್ಷಣವನ್ನ ಪಸರಿಸುವಂತ ಕೀರ್ತಿ ಕೂಡ ಇಬ್ಬರೇ ದಂಪತಿಗೆ ಸಲ್ತದೆ.
ಹಾಂ, ಹೇಳ್ರಣ್ಣ. ಹಾಂ ರೀ, ಹಾಂ ರೀ. ಒಂದು 10 ನಿಮಿಷ ನಿಮಗೆ ಕಾಲ್ ಮಾಡ್ತಾರನ, ಬಿಜಿ ಇದ್ದಾರೆ, ಫಂಕ್ಷನ್ದಾಗ ಇದ್ದಾರೆ ನಿಮ್ಗೆ.
ನಿಜವಾಗಿ ಕೂಡ ಅವರು ಆಗಿನ ಕಾಲದೊಳಗೆ ಮಾಡ್ಯಾರಂತದ್ದು ಇವತ್ತು ಇದು ಸಹ ಶಿಕ್ಷಣ ಮಟ್ಟ ನಮ್ಮ ದೇಶದೊಳಗ ಇಷ್ಟೊಂದು 40 ದಿವಸ ಪರ್ಯಂತರವಾಗಿ ಬಹಳಷ್ಟು ಧಾರ್ಮಿಕ ಕಾರ್ಯಕ್ರಮ ಒತ್ತಡದಿಂದ ಸ್ವಲ್ಪ ಆರಾಮಿಲ್ಲ. ಆದ್ರೂ ಕೂಡ ಈ ನಮ್ಮೆಲ್ಲ ಕಾರ್ಯಕ್ರಮ ಹಸನಾಪುರ ಕಾರ್ಯಕ್ರಮ ಕರೆದ್ರ ನಾವೆಂದೂ ಕೂಡ ಬಿಡಂಗಿಲ್ಲ. ಹಸನಾಪುರ ಮೇಲೆ ಅಷ್ಟು ನಮ್ಮ ಪ್ರೀತಿ ವಿಶ್ವಾಸ ಯಾವತ್ತೂ ಕೂಡ ನಮ್ಮ ಗೌಡರು ಕೂಡ ಹೇಳಿದ್ರು, ಸ್ವತಃ ಗೌಡ್ರೇ ಕರ್ಲಾಕ್ ಬಂದಾರ. ಯಾಕಂದ್ರೆ ಹಸನಾಪುರ ಮೇಲೆ ಬಹಳ ಗೌಡ್ರು ಯಾವತ್ತೂ ಕೂಡ ಪ್ರೀತಿ. 10ನೇ ತರಗತಿ ಮಕ್ಕಳಿಗೆ ಫೇಲ್ ಆದ ನೋಡಿ, ವಿಶೇಷವಾಗಿ ಎಲ್ಲರೂ ಒಳ್ಳೆ ಎಲ್ಲ ಶಾಲೆಯೊಳಗೆ ಎಲ್ಲ ಕಾಲೇಜಿನೊಳಗೆ ಏನದ ಬಂದು ಇಂಟರ್ವ್ಯೂ ತಗೋತಾರೆ. 90 ಇದ್ರೆ ಬಾ ಅಂತಾರೆ ಒಳಗೆ, 90 ಒಳಗೆ ಹೋಗ್ಬೇಕು. ಆದ್ರೆ ನಮ್ಮ ವಿಶೇಷವಾಗಿ ಫೇಲಾದ ಮಕ್ಕಳಿಗೆ ಕೋಚಿಂಗ್ ಮಾಡಲ್ಲ. ನನಗನ್ನಿಸ್ತದೆ ಈ ಭಾಗದೊಳಗೆ ಪ್ರಪ್ರಥಮವಾಗಿ ಪ್ರಯತ್ನವನ್ನು ಮಾಡಿರುವಂಥ ಒಂದು ಕೀರ್ತಿ ನಮ್ಮ ಹಸನಪ್ಪನವ್ರು ಸಲ್ತದೆ. ನಿಜವಾಗಿ ಕೂಡ ಇಂಥ ಕಾರ್ಯವನ್ನು ಇವತ್ತಿನ ದಿವಸ ಅವ್ರು ಮಾಡಿರತ್ತಂದ್ರೆ ಅವ್ರಿಗೆ ಏನಾದ್ರೂ ಒಂದು ಮಾಡಬೇಕು, ಸಮಾಜಕ್ಕೆ ಏನಾದ್ರೂ ಕೊಡಬೇಕು. ಸಮಾಜ ಋಣ ಪ್ರತಿಯೊಬ್ಬರಿಗೆ ತಂದೆ ತಾಯಿ ಋಣ ಇರ್ತದೆ, ಗುರುವಿನ ಋಣ ಇರ್ತದೆ ಮತ್ತು ಸಮಾಜದ ಋಣ ಕೂಡ ಇರ್ತದೆ. ಏನಾದ್ರೂ ಸಮಾಜ ಋಣ ಮುಟ್ಟುವ ಸಲುವಾಗಿ ನಮ್ಮ ಹಸನಾಪುರ ಮಾಡುವಂತ ಕಾರ್ಯ ಬಹಳ ಸಂತೋಷದ. ಇದೇ ರೀತಿಯೊಳಗೆ ಪರೋಪಕಾರಾಯ ಫಲಂತಿ ವೃಕ್ಷಃ, ಪರೋಪಕಾರಾಯ ವದಂತಿ ನದ್ಯಃ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳ್ಯಾರ. ಈ ಶರೀರ ಎದಕ್ಕೆ ಹುಟ್ಟಿ ಬಂದದ? ಪರರಿಗೆ ಉಪಕಾರ ಮಾಡೋ ಸಲುವಾಗಿ ಹುಟ್ಟಿ ಬಂದದ ಹೊರತಾಗಿ ಪರರಿಗೆ ಅಪಕಾರ ಮಾಡೋ ಸಲುವಾಗಿ ಹುಟ್ಟಿ ಬಂದಿಲ್ಲ. ಏನಾದ್ರೂ ನಾವು ಒಳ್ಳೇದು ಮಾಡೋ ಸಲುವಾಗಿ, ಏನಾದ್ರೂ ಅವ್ರ ಮನಸ್ಸಿನೊಳಗ ಅದ, ಏನಾದ್ರೂ ಮಕ್ಕಳಿಗೆ ಒಳ್ಳೇದು ಮಾಡ್ಬೇಕು. ಈ ಭಾಗದ ಶಿಕ್ಷಣ ಬಹಳಷ್ಟು ಗುಣಮಟ್ಟ ಈಗ ಈಗ ಚೆನ್ನಾಗಿ ಆಗ್ತಾ ಇದೆ. ಮೊದಲೆಲ್ಲ ಈ ಭಾಗಗಳ ಹೈದರಾಬಾದ್ ಕರ್ನಾಟಕದ ಹುಡುಗರು ಅಂತಂದ್ರೆ ಯಾರು ವಿಚಾರ ಮಾಡ್ತಾ ಇರಲಿಲ್ಲ. ಈಗ ಹೈದರಾಬಾದ್ ಕರ್ನಾಟಕ ಹುಡುಗರು ಅಂದ್ರೆ ಇಡೀ ನಮ್ಮ ರಾಜ್ಯ ನಂಬರ್ 1 ರೀತಿಯೊಳಗ ಇವತ್ತು ದಿವಸ ಶಿಕ್ಷಣ ಮಟ್ಟ ಈ ಭಾಗದೊಳಗೆ ಬಹಳಷ್ಟು ಕೆಲಸವನ್ನು ಮಾಡ್ಯಾರ. ಉದಾಹರಣೆಗೆ SPR college ಆಗಲಿ, ಅನೇಕ ಶಿಕ್ಷಣ ಸಂಸ್ಥೆ ಕೂಡ ಈ ಭಾಗದೊಳಗ ಒಳ್ಳೆ ಒಳ್ಳೆ ಶಿಕ್ಷಣವನ್ನು ಕೊಡುತ್ತಿರುವುದು ಬಹಳ ಖುಷಿಯಾಗಿದೆ. ಅದರಲ್ಲಿ ನಮ್ಮ ಅಫಜಲ್ಪುರ ಪಟ್ಟಣದೊಳಗ ನಮ್ಮ ಹಸ್ರಪ್ಪ ಅವರು ಅದು SSC ಯಲ್ಲಿ ಫೇಲಾದ ಮಕ್ಕಳಿಗೆ ವಿಶೇಷವಾಗಿ ಕೋಚಿಂಗ್ ಕೊಡುವಂತ ಕಾರ್ಯ ನಿಜವಾಗಿ ಕೂಡ ಶ್ಲಾಘನೀಯವಾದಂಥದ್ದು. ಇಂಥ ಕಾರ್ಯ ಮಾಡಿದ್ದು ನಮಗೆ ಬಹಳ ಖುಷಿಯಾಗಿದೆ. ಅವ್ರಿಗೆ ನಾವು ಚಪ್ಪಾಳೆ ಮುಖಾಂತರವಾಗಿ ಧನ್ಯವಾದಗಳು ಸಮರ್ಪಣೆ ಮಾಡೋದು ತಿಳಿಸಿ, ಇದಾದ ಬಳಿಕ ನಮ್ಮ ಚಿಂಚೋಳ ಸರ್ ಅವರು, ನದಾಫ್ ಸರ್ ಅವರು, ನಮ್ಮ ಸಂಗ್ರಾಮ ಗೌಡರು ಕೂಡ ಅನೇಕ ವಿಚಾರ ಕುರಿತು ಮಾತನಾಡ್ತಾರೆ. ಅವರ ಮಾತುಗಳನ್ನು ತಾವು ಕೇಳಬೇಕು. ಅದಾದ ಬಳಿಕ ಹಸ್ನಾಪುರ್ ಕೂಡ ಮಾತಾಡ್ತಾರೆ. ವಿಶೇಷವಾಗಿ ಕಾರ್ಯವನ್ನು ಮಾಡಿದ್ದಕ್ಕೆ ನಾವು ಅವರಿಗೆ ವಿಶೇಷವಾಗಿ ಒಂದು ಶಾಲು ಹಚ್ಚಿ ಗುರುವಿನ ಕೃಪಾ ಯಾವತ್ತೂ ಕೂಡ ಇರಲಿ ಅಂತ ತಿಳಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.